ಆಮೇಲೆ ವಯಸ್ಸಾದವ್ರಿಗೇನೆ ಫ್ರೀ, ವಯಸ್ಸಾದವ್ರು ಫ್ರೀ.
ವಯಸ್ಸಾದವ್ರು ಫ್ರೀ. ಹ್ಞೂ
ಆಮೇಲೆ ಅಜ್ಜಿಯವ್ರು ಯಾರೋ ಬರಲಿ, ಒಟ್ಟು ನೀಡೋಕೆ ಬಂದು ಕೇಳೋಕೆ ಯಾರ
ಊಟ ಅಂತ ಬಂದರೆ ಫ್ರೀ ಕೊಟ್ಬಿಡ್ತೀರಿ.
ಅಲ್ಲ ಊಟಕ್ಕೆ ಬಂದರೆ ಫ್ರೀನ ರೊಕ್ಕ. ಆಮೇಲೆ ಒಂದು ಐವತ್ತು ನೂರು ರೂಪಾಯಿ ಕೈಯಾಗಿಟ್ಟು ಕಳಿಸ್ತಾರೆ
ಇವರೇ ಕೊಟ್ಟು ಕಳಿಸ್ತಾರ. ಏನ್ರಿ ನಿಮ್ಮ ಯಜಮಾನ್ರ ಗುಣ ಎಂಥದೈತಲ್ಲ?
ಅವರೇ. ಏನ್ರಿ ಒಂದು ಸೇವೆ ಅವ್ರದ್ದೊಂದು ತಾಯಿ ಹೆಸರಲ್ಲಿ ಒಂದು ಸೇವೆ ಮಾಡಕತ್ತಾರ.
ಹ್ಞೂ
ಅವ್ರ ಕ ಅವ್ರ ಕಡೆಯಿಂದ ನಮ್ಗೆ ನಮ್ಮ ಪುಣ್ಯ ಬರಾಕೈತೆ. ಏನು ಸರ್, ನಮ್ಗೇನ ಒಂದು ಪುಣ್ಯ, ನಮ್ಮ ಮಂತ ನಡೀದ ನಡ್ಯಾಕತ್ತಾವ ಒಂದೇನ್ರಿ ಒಂದು ಎಲ್ಲ ನಮ್ಮ ಸಂಸಾರ ನಡ್ಯಾಕೈತೆ ಅವ್ರ ಕಡೆಯಿಂದ.
ಹಾಂ, ಅವ್ರ ಕಡೆಯಿಂದ ನಿಮ್ಮ ನಿಮಗೂ ಒಂದು ಪುಣ್ಯ. ಹ್ಞೂ ಹ್ಞೂ ಹ್ಞೂ
ಅವ್ರು ಒಂದು ಒಂದು ಒಪ್ಪತ್ತು ಉಣ್ತು ಅಂತಂದರೆ ಮತ್ತೆ ಸಂಸಾರ ನಡ್ದಂಗಲ್ಲ ರೀ ಒಂದು, ಹೌದಂತ್ರಲ್ಲ ಏನು ಸರ್.
ನಡ್ದಂಗ ನಡ್ದಂಗ. ಹಾಂ
ಹಂಗಾಗಿ ಎಲ್ಲ ಮತ್ತೆ ಹೊಂದ್ಕೊಂಡು ಹೊಂಟಿ ನೋಡಿ ಸರ್.
ಹ್ಞೂ
ಮನೆ ಅಣ್ಣ ತಮ್ಮರಂದಂತ ಹೊಂದ್ಕೊಂಡು ನಮ್ದು ಲೇಬರ್ ಪಬ್ಬರ್ ಅಂತ ಏನು ಅವರು ಇದುವರೆಗೆ ನೋಡಿಲ್ಲ.
ಹ್ಞೂ
ಏನು ರೀ ನಮ್ಗೆ ಯಾವ ಹೊತ್ತಿಗೆ ಯಾವ್ದೇನು ಕಮ್ಮಿ ಮಾಡಿಲ್ಲ, ರೊಕ್ಕ ವಿಷಯದಾಗಲಿ ಯಾವ ವಿಷಯದಾಗಲಿ ಆಗಲಿ ಏನು ಕಮ್ಮಿ ಮಾಡಿಲ್ಲ. ಏನು ಸರ್, ಏನು ಒಂದು ಹಿರಿಯರ್ಕನ್ನ ನಮ್ಮ ತಂದೆ ತಾಯಿರ್ಕನ್ನ ಹಿರಿಯರ್ಕನ್ನ ಹೆಚ್ಚದಾರ ಅವರು.
ಏನು ಕಡಿಮೆ ಮಾಡಿಲ್ಲ.
ಹ್ಞೂ ಇಲ್ಲ ಕ ಏ ಭಾಳ ಭಾಳ ಹ್ಞೂ ಸರ್.
ಏನ್ರಿ ಎಳಕ ಹಾಕ್ಬಿಟ್ರಲ್ರಿ ಅವ್ರನ್ನ, ಅಷ್ಟಿದೋ ಅವ್ರ ಮೇಲೆ. ಹ್ಞೂ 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 ಹ್ಞೂ
ಹ್ಞೂ ಸರ್. ಇಲ್ಲ ಅವ್ರು ಯಾವತ್ತಿಗೆ ನಮಗೆ ಏನು ಕಮ್ಮಿ ಮಾಡಿಲ್ಲ ಸರ್. ಮೂರು ವರ್ಷ ಆಯ್ತು ನನ್ನ ಒಂದು ರೂಪಾಯ್ದು ಒಂದು ಏನು ಕಮ್ಮಿ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನಾ ಯಾವತ್ತಿಗೆ ಏನೋ ಕೇಳಲಿ ಒಟ್ಟು ಇಲ್ಲ ನಿಂಗಿಲ್ಲ.
ಏನು ಕಡಿಮೆ ಮಾಡಲಿಲ್ಲ.
ಹ್ಞೂ ಸರ್.
ಹ್ಞೂ ಹ್ಞೂ
ಎಲ್ಲರೂ ಹಂಗಿದಾರೆ ಮನ್ಯಾಗ ಅವ್ರು.
ಹ್ಞೂ
ಅವ್ರ ಮಗನ ಹಂಗದಾರ, ನಮ್ಮ ತಾಯರ್ ಹಂಗದಾರ, ಏನು ಸರ್, ಅವ್ರ ಮಗಳು ಹಂಗದಾರ.
ಹ್ಞೂ
ಏನು ಸರ್, ನಮ್ಮ ಮಕ್ಕಳು ಮಕ್ಕಳಿಗೆ ನಾ ಜಾಸ್ತಿ ಅಂತ ಬಿಡ್ರಿ.
ನಿಮ್ಮನ್ನು ಅವ್ರ ಮಕ್ಳ ಥರ ನೋಡ್ತಾರೆ ಅವರು.
ಏನು ಸರ್ ಎಲ್ಲ ಏ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹ್ಞೂ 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 ಅದಕ್ಕೆ ಆನಂದ ಬಾಷ್ಪ ಇದು. ಹಾಂ, ಖುಷಿ ಅವ್ರ ಅವ್ರು ನೆನೆಸ್ಕೊಳ್ಳೋದು ಒಂದು, ಅವ್ರು ನಿಮ್ಮನ್ನ ಸಾಕೋದಕ್ಕೆ ಅವ್ರ ಮೇಲೆ ಅಭಿಮಾನ ನಿಮಗೆ.
ಹೇ ಅಭಿಮಾನ ಅಂದರೆ ನಾನು ಐವತ್ತು ವರ್ಷದಿಂದ ಐವತ್ತು ವರ್ಷ ತನಕ ಇದುವರೆಗೆ ಇಂಥ ಸೌಕರ್ಯನಾಗೇನಿಲ್ಲ, ಇಂಥ ದಣ ನೋಡಿದ್ದಿಲ್ಲ ಎಲ್ಲೇ ಎಲ್ಲ ಇಲ್ಲ.
ಎಲ್ಲಿ ನೋಡ್ಲಿಲ್ಲ.
ಏನು ಇಲ್ಲೇ ಒಂದು ಮಾಡಕತ್ತೀವಿ, ನಾವು ಒಂದು ಸೇವೆ ಮಾಡಕತ್ತೀವಿ, ಅವ್ರ ಕಡೆ ನಮ್ಗೇನು ಪುಣ್ಯ ಸಿಗಾಕತ್ತೈತೆ.
ಹ್ಞೂ ಹ್ಞೂ
ಏನು ಸರ್, ಹಾಗಾಗಿ ಎಲ್ಲ ಒಂದು ಎಲ್ಲರ ಅಂದರೆ ರೈತರ ಅಂಗಡಿ ಇದ್ದು, ರೈತರ ಅಂಗಡಿ ರೈತರು ಜಾಸ್ತಿ ಬರ್ತಾರ.
ರೈತರ ಅಂಗಡಿ. ಹಾಂ, ಒಟ್ಟು ರೈತರೇ ಜಾಸ್ತಿ ಬರ್ತಾರೆ ಇಲ್ಲಿ.
ಏನು ಸರ್, ಬಡವರು ಶ್ರೀಮಂತರು, ಶ್ರೀಮಂತರು ಬಡವರು ಏ ಎಲ್ಲ ಸುತ್ತ ಹಳ್ಳ್ಯಾರ.
ಹಾಂ, ಇಲ್ಲಿ ಇದು ಬಾಜುಕ ಇದೆ ಐತಲ್ಲ ಅದ್ರ ಸಲಾಗ. ನಮಸ್ಕಾರ ರೀ ಇವ್ರೆ.
ನಮಸ್ತೆ ನಮಸ್ತೆ ಸರ್, ನಮಸ್ತೆ.
ಹಾಂ, ಏನು ನಿಮ್ಮ ಹೋಟೆಲ್ಗೆ ಬರ್ಬೇಕಪ್ಪ ಅಂತಂದ್ರೆ ಜನರು ಯಾ ಎಲ್ಲಿ ಪ್ಲೇಸ್ ಹೇಳ್ರಿ, ನಿಮ್ಗೆ ಲ್ಯಾಂಡ್ಮಾರ್ಕ್ ಹೇಳ್ರಿ.
ನಮ್ಮ ಹೋಟ್ಲಿಗೆ ಬರ್ಬೇಕಂದ್ರೆ ಪ್ಲೇಸು ತಾವರ್ಗೆರೆ ರೋಡು, ಅಂಬೇಡ್ಕರ್ ಸರ್ಕಲ್ ಹತ್ರ ಹಿಂಬ ಹಿಂಬದಿ ಇದೆ ಸರ್ ನಮ್ಮ ಹೋಟ್ಲು.
ಬರ್ರಿ. ಹಾಂ ಹ್ಞೂ ಹಾಂ ಹ್ಞೂ
ನಮ್ಮ ಹೋಟ್ಲು ವಿಶೇಷತೆ ಅಂದರೆ ಎಂಬತ್ತು ರೂಪಾಯಿ ಊಟ ಸರ್. ಅನ್ ಎಂಬತ್ತು ರೂಪಾಯಿ ಸರ್.
ಎಷ್ಟು? ಎಂಬತ್ತು ರೂಪಾಯಿದಲ್ಲಿ ಊಟ.
ಹಾಂ ಸರ್, ಅನ್ಲಿಮಿಟೆಡ್ ಊಟ ಸರ್.
ಹ್ಞೂ ಹ್ಞೂ
ಹೊಟ್ಟೆ ತುಂಬ ಊಟ ಇರ್ತದೆ. ಚಪಾತಿ, ರೊಟ್ಟಿ, ರಾಗಿ ಮುದ್ದೆ, ಸ್ವೀಟು, ರೈಸು, ಸಾಂಬಾರು ಎಲ್ಲ ಅನ್ಲಿಮಿಟೆಡ್.
ಹ್ಞೂ ಹ್ಞೂ ಏನು ನಿಮ್ಮ ಹೆಸರು?
ಮೊಸರು ಇರ್ತದೆ. ನಮ್ಮ ಹೆಸರು ಸಚಿನ್ ಅಂತ.
ಸಚಿನ್.
ಹಾಂ ಸರ್.
ಹಾಂ, ಈ ಹೋಟ್ಲ್ ಮಾಲಕರು ನೀವು?
ಅಲ್ರಿ, ನಾವು ಮಾಲಕ್ರ ಹತ್ರ ಕೆಲಸ ಮಾಡೋದು.
ಹಾಂ, ಮಾಲಕರ ಹತ್ರ ಕೆಲಸ ಮಾಡೋರು ನೀವು.
ಹಾಂ ಹಾಂ ರೀ.
ಹಾಂ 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 ಯಾಕೆ ನಿಮ್ಮ ಓನರು ಇದು ಈರಮ್ಮ ಕ್ಯಾಂಟೀನ್ ಅಂತ ಇಟ್ಟರು?
ಅದು ಒಂದು ಅವ್ರ ತಾಯಿ ಹೆಸರಲ್ಲೇ ಸೇವೆ ಸೇವಕ್ಕೋಸ್ಕರ ಇಟ್ಟಿದ್ರಿ ಇದು.
ತಾಯಿ ಸೇವೆ.
ಹಾಂ ರೀ.
ಹ್ಞೂ
ಎಂಬತ್ತು ರೂಪಾಯಿದಲ್ಲಿ ಊಟ ಹೊಟ್ಟೆ ತುಂಬ, ಎಲ್ಲ ಜನರು ಹೊಟ್ಟೆ ತುಂಬ ಊಟ ಮಾಡಲಿ, ಯಾರು ಮೇಲು ಕೀಳು ಅನ್ನೋದು ಯಾವುದು ಬರೋದು.
ಹ್ಞೂ ಈ ಕಾನ್ಸೆಪ್ಟು ಯಾರು ಮೇಲು ಕೀಳನ್ನೋ ಭಾವನೆ ಇಲ್ಲ, ಯಾರು ಬೇಕಾದ್ರೂ ಬಂದು ಊಟ ಮಾಡಿ ಹೋಗ್ಬೋದು, ಎಷ್ಟು ಬೇಕಾದ್ರೂ ಊಟ ಮಾಡಿ ಹೋಗ್ಬೋದು ಎಂಬತ್ತು ರೂಪಾಯಿದಲ್ಲಿ.
ಹಾಂ ರೀ. ಹಾಂ, ಯಾ ಅವ್ರ ಹಚ್ ಯಾರು ಬೇಕಾದ್ರು ಬಂದರು ಅವರ ಎಷ್ಟು ಬೇಕಾದ್ರು. ಹಾಂ ರೀ. ಅವ್ರು ಹಚ್ಕೊಂಡು ಅವ್ರು ಊಟ ಮಾಡೋದು.
ಹಾಂ ಹ್ಞೂ ಹ್ಞೂ ಒಳ್ಳೆ ಕಾನ್ಸೆಪ್ಟ್ ರೀ ಇದು.
ಆಯ್ತು, ಆ ಕಾನ್ಸೆಪ್ಟ್. ಹಾಂ ಸರ್,
ಹಾಂ ಹಾಂ ಜನ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರೆ ಇದಕ್ಕೆ?
ಚೆನ್ನಾಗೈತೆ ಸರ್, ಚೆನ್ನಾಗೈತೆ ರೀ.
ಹಾಂ ಹ್ಞೂ ಚೆನ್ನಾಗೈತೆ.
ಹಾಂ, ಚೆನ್ನಾಗೈತೆ ಸರ್.
ಹ್ಞೂ ಕೆಲವು ದುಡ್ಡು ಕೊಡದೆ ಹೋಗ್ಬಿಡ್ತಾರ, ಅದು ಹೆಂಗಿರುತ್ತೆ ಹೇಳ್ರಿ.
ಅದು ಅದು ನಡೀತು ಸರ್. ನೀವೆಲ್ಲ ವಯಸ್ಕರಿಗೆ ಫ್ರೀ ಅಂತ ಇದೆ ಎಲ್ಲ, ಹಂಗಾಗಿ ಎಲ್ಲ.
ಹಾಂ ಹಾಂ ಫ್ರೀನಾ?
ಹಾಂ ರೀ, ವಯಸ್ಸಾದವ್ರಿಗೆ ಉಚಿತ. ಈಗ
ಎಷ್ಟು ವಯ ವಯಸ್ಸು ಅಂದ್ರೆ ಎಷ್ಟು?
ಅರವತ್ತು ಎಪ್ಪತ್ತು ವಯಸ್ಸಾದವ್ರಿಗೆಲ್ಲ ಆ ಊಟ ಫ್ರೀ.
ಹಾಂ, ಅವ್ರಿಗೆ ಫ್ರೀ ಇಲ್ಲಿ ಊಟ. ಏನ್ರಿ ಇದು ಹಿಂಗೆ? ನಾನು ಕೇ ಇದು ಹೊಸ ಒಳ್ಳೆ ಕಾನ್ಸೆಪ್ಟ್ ಅಲ್ರಿ ಇದು, ಕೇಳೇ ಇರಲಿಲ್ಲ.
ಅವ್ರಿಗೆಲ್ಲ ಏನು ಅವ್ರಿಗೆ ಅವ್ರಿಗೆ ಏನಾಗಲ್ಲಪ್ಪ ಅಂದ್ರೆ ಅವ್ರಿಗೆ ಫ್ರೀ ಊಟ.
ಹಾಂ, ಬಂದು ಊಟ ಮಾಡ್ಕೊಂಡು ಹೋಗ್ಬೋದು ಉಚಿತ.
ಹೋಗ್ಬೋದು, ಉಚಿತ.
ಅವ್ರಿಗೆ ಹೆಂಗೆ ಟೋಕನ್ ಕೊಡ್ತೀರಿ, ಯಾವ ಥರ ಅವರು
ಏನಿಲ್ಲ ಸರ್, ಅವ್ರಿಗೆ ಟೋಕನ್ ಕೊಡ್ತೀವಿ, ಅವ್ರು ಹಚ್ಕೊಂಡು ಅವ್ರು ಊಟ ಮಾಡೋದು.
ಟೋಕನ್ ಫ್ರೀ ಫ್ರೀ ಟೋಕನ್ ಕೊಡ್ತೀರಿ ಎಂಬತ್ತು ರೂಪಾಯಿದು.
ಹಾಂ ಹಾಂ ರೀ, ಹಾಂ ರೀ.
ಇಲ್ಲಿ ಈಗ ಯಾರು ಬಂದಾರ ಈಗ ಎಂಬತ್ತು ವರ್ಷ
ಹಾಂ, ಬಂದಾರ ಸರ್. ಈಗ ಜನ ಬೆಳಗ್ಗೆಯಿಂದ ಬರ್ತಿರ್ತಾರೆ ಸರ್. ನಾವು ಅವಾಗ ಪಾರ್ಸೆಲ್ ಕೊಡ್ತಿರ್ತೀವಿ, ಇಲ್ಲಾಂದರೆ ಇಲ್ಲೇ ಕೂ ಹಾಂ ಇಲ್ಲೇ ಒಳಗಡೆ ಕುಣ್ಸಿ ಊಟ ಹಾಕ್ತೀವಿ ಸರ್.
ಅವ್ರಿಗೆ ಪಾರ್ಸಲ್ ಕೊಡಕ್ಕೆ ಹೋಗ್ತೀರಿ ನೀವು?
ಯಾರು ಯಾರು ಬಂದು
ಅಲ್ಲ, ನೀವು ಇಂಥ ಮಾಲಕರು ನೋಡ್ತಿರಲ್ಲ, ಏನು ಹೇಳ್ತೀರಿ ನಿಮ್ಮ ಮಾಲಕರ ಬಗ್ಗೆ?
ಮಾಲಕ ಖುಷಿ ಆಗತ್ತೆ ಸರ್, ಸಂತೋಷ.
ಹ್ಞೂ ಅಲ್ಲ, ಉಚಿತವಾಗಿ ಅನ್ನದಾನ ಮಾಡ್ತಾರಲ್ಲ ಅಂಥವ್ರ ಬಗ್ಗೆ ನೀವು ಏನು ಹೇಳ್ತೀರಿ ಅಂತ?
ಯಾರೂ ಮಾಡಲ್ಲ ಸರ್. ಹ್ಞೂ, ಚಲೋ ಸರ್, ಒಳ್ಳೆಯ ಗುಣ, ಒಳ್ಳೆಯ ಭಾವನೆ ಇದೆ ಸರ್.
ಹ್ಞೂ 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 ಮುಂದೆ ನೀವು ಏನು ಮಾಡ್ಬೇಕಂತ ಮಾಡೀರಿ?
ಚೆನ್ನಾಗಿ
ಅವ್ರು ಅಂಥವ್ರು ನೋಡಿ ಕಲಿತಿರಲ್ಲ, ಏನು ಕಲ್ತ್ರಿ?
ಎಲ್ಲ ಇನ್ಸ್ಪಿರೇಷನ್ ಆಗತ್ತೆ ಸರ್ ಇವರೆಲ್ಲ.
ಹಾಂ
ಏನೋ ಬೇರೆ ಬಿಸ್ನೆಸ್ ಅಥವಾ ಏನೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಹಾಂ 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 ಓಕೆ ಅಣ್ಣ, ಓಕೆ, ಖುಷಿ ಇದೆ ಒಟ್ಟು.
ಹಾಂ ಸರ್, ಖುಷಿ.
ಹಾಂ, ನಿಮಗೇನು ಸ್ಯಾಲ್ರಿ ಕೊಡ್ತಾರೆ ಇಲ್ಲ ಮತ್ತೆ?
ಸ್ಯಾಲ್ರಿ ಐತೆ ಸರ್, ಸ್ಯಾಲ್ರಿ ಇದೆ.
ಹಾಂ, ಸ್ಯಾಲ್ರಿ ಕೊಡ್ತಾರೆ. ಓಕೆ ಅಣ್ಣ, ಓಕೆ, thank you, ನಮಸ್ಕಾರ.
Thank you, thank you, thank you.
Labour ಅದಾರ, ಎರಡು ಟ್ಯಾಕ್ಟ್ರಿ ಅದಾವೆ.
ಹ್ಞೂ
ಎಲ್ಲ ಲೇಬರ್ ದಿನ ಏಳು ಎಂಟು ಮಂದಿ ಲೇಬರ್ ಬರ್ತಾರೆ.
ಹಾಂ
ಅಲ್ಲಿ ರೈಸ್ ಗೀಸ್ ಎಲ್ಲ ಚಲೋ ಚೆನ್ನಾಗಿ ಕೊಡ್ತಾರಲ್ಲ, ಇಲ್ಲೇ ಕಂಟಿನ್ಯೂ ಒಯ್ಯೋದು.
ಹಾಂ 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 ಏನು ರೇಟ್ ಹಾಕಿ ಕೊಡ್ತಾರೆ ರೀ?
ಹ್ಞೂ, ಇಲ್ಲ ಐವತ್ತು ರೂಪಾಯಿ ಒಂದು ರೈಸ್.
ಐವತ್ತು ರೂಪಾಯಿಗೆ ಒಂದು ರೈಸು.
ಹ್ಞೂ ಹ್ಞೂ ರೈಸ್ ಅಷ್ಟೇ.
ರೈಸ್ ಅಷ್ಟೇ ಒಯ್ತೀರಿ ನೀವು? ಎಷ್ಟು ಒಯ್ತೀರಿ?
ದಿನ ಒಂದು ಏಳು ಎಂಟು ಹೋಯ್ತು ಡೈಲಿ.
ಹಾಂ ಹ್ಞೂ ಹಾಂ ಸರ್, ಏನು ಸರ್ ನಿಮ್ಮ ಹೆಸರು?
ಈಗ ಬಸಪ್ಪ.
ಬಸಪ್ಪ.
ಹ್ಞೂ,
ಹಾಂ, ಈ ಹೋಟೆಲ್ ಬಗ್ಗೆ ಏನು ಹೇಳ್ತೀರಿ? ಇದೆಲ್ಲ ಭಾಳ ವಿಶೇಷ ಹೇಳ್ತಾರಲ್ಲ ಇಲ್ಲಿ.
ವಿಶೇಷ ಅವ್ರನ್ನ ಕೇಳಿ ನಾವಂತೂ ಇಷ್ಟ ಒಯ್ಯೋದ್ರಿ ದಿನ.
ಹಾಂ ಹಾಂ
ಎಲ್ಲ ಚೆನ್ನಾಗೈತೆ. ಡೈಲಿ ಲೇಬರ್ಗೆ ಸಾಕಂಗೆ ಹೋಗತ್ತಾರೆ, ಜಾಸ್ತಿ ಕೊಡ್ತಾರೆ.
ಜಾಸ್ತಿ ಕೊಡ್ತಾರೆ.
ಹಾಂ, ಐವತ್ತು ರೂಪಾಯಿ ಹೊಟ್ಟೆ ತುಂಬ ಜಾಸ್ತಿ ಕೊಡ್ತಾರಲ್ಲ, ಹಂಗಾಗಿ ಎಲ್ಲ ಬಿಟ್ಟು ಇಲ್ಲೇ ತಗೊಂಡ್ ಹೋಗೋದು.
ಹಾಂ, ಐವತ್ತು ರೂಪಾಯಿ ಹೊಟ್ಟೆ ತುಂಬ ಸಿಗುತ್ತೆ, ಇಲ್ಲೇ ತೊಗೊಂಡು ಹೋಗ್ತೀರಿ.
ಹ್ಞೂ ಹ್ಞೂ
ಹಾಂ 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 ಏನು ಅನ್ಸುತ್ತೆ ಸರ್, ಅವ್ರೇನೋ ತಾಯಿ ಹೆಸ್ರ ಮ್ಯಾಗ ಹೋಟೆಲ್ ಮಾಡ್ಯಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ?
ಹ್ಞೂ ನಮಗೆ ಈಗ ಇದು ಜಾಸ್ತಿ ಕೊಡ್ತಾರಲ್ಲ ರೀ ಏನಾದ್ರೆ, ಹಂಗಾಗಿ ಇಲ್ಲೇ ತೊಗೊಂಡು ಹೋಗೋದ್ರಿ.
ಹಾಂ, ಇಲ್ಲೇ ತೊಗೊಂಡು ಹೋಗೋದು.
ಮತ್ತೆ ಎಲ್ಲ ಚೆನ್ನಾಗಿರುತ್ತೆ.
ಹಾಂ,
ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಎಲ್ಲ ಸಾಂಬಾರು ಗಿಂಬಾರು ಹೆಚ್ಚಿಗೆ ಕೊಡ್ತಾರೆ.
ಎಲ್ಲ ಹಾಕ್ಕೊಡ್ತಾರೆ.
ಹ್ಞೂ, ಎಲ್ಲ ಸೊಂಡಿ ಪಂಡಿ ಎಲ್ಲ ಹಾಕಿ ಕೊಡ್ತಾರಲ್ಲ, ಹಾಗಾಗಿ ಇಲ್ಲಿ ನಮ್ಮ ಇಲ್ಲೇ ಲೋಕಲ್ ಯಾರು ಅಂದ್ರೆ ನಾವು ಬೇರೆ ಕಡೆಗೆ ಹೋಗಲ್ಲ, ಇಲ್ಲೇ ತಗೊಂಡು ಹೋಗೋದು.
ಓಕೆ. ಹಾಂ, ಇಲ್ಲೇ ತೊಗೊಂಡು ಹೋಗ್ತೀರಿ, ಚೆನ್ನಾಗಿರುತ್ತೆ.
ಹ್ಞೂ, ಡೈಲಿ ಚೆನ್ನಾಗಿರುತ್ತೆ. ಈಗ ಅಲ್ಲೇ ಒಂದು ವರ್ಷ ಮ್ಯಾಗತ್ ಇಲ್ಲೇ ಒಯ್ಯೋದು ಡೈಲಿ.
ಈಗ ಒಂದು ವರ್ಷದಿಂದ ಇಲ್ಲೇ ತೊಗೊಂಡು ಹೋಗ್ತೀರಿ.
ಡೈಲಿ ಅಲ್ಲಿತ್ತು ಫಸ್ಟ್, ಅಲ್ಲಿಂದ ಅಲ್ಲಿಂದ ಇದ್ದು ಇಲ್ಲಿ ಆದ್ರೆ ಇಲ್ಲೇ ತಗೊಂಡು ಫಸ್ಟ್ ಅಲ್ಲೇ ಬುದ್ಧಿಬಸವಣ್ಣ ಗುಡಿ ಹತ್ರ ಇತ್ತು, ಅಲ್ಲಿದ್ದನ ಮತ್ತೆ ಇಲ್ಲಿ ಬಂತು, ಇಲ್ಲಿ ಬಂದೆ.
ಹಾಂ, ಎಲ್ಲಿತ್ತು ಸರ್ ಇದು? ಹಾಂ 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 ಓಕೆ, ನಿಮ್ಮ ಪಾರ್ಸಲ್ ಬಂತು.
ಹ್ಞೂ, ಇಲ್ಲೇ ಡೇ.
ಹಾಂ, ಓಕೆ ಅಣ್ಣ, Okay, thank you. ಹಾಂ, ಓಕೆ.
ಹೋಟೆಲ್ ಬಗ್ಗೆ ಅಲ್ಲಿ ಮನೇಲಿಕ್ಕಿಂತ ಊಟ ನಾವು ಮನೇಲಿ ಬಿಟ್ಟಿವಪ್ಪ ಹೆಂಗೆ ಮಾಡೋಣ ಅಂದ್ಕೊಂಡಿದ್ದೀವಿ, ಅದಕ್ಕಿಂತ ಚೆನ್ನಾಗಿದೆ ಊಟ, ಅದಕ್ಕೆ ಚೆನ್ನಾಗಿದೆ.
ಹಾಂ, ಅದಕ್ಕಿಂತ ಚೆನ್ನಾಗಿದೆ. ಹಾಂ
ಇವಾಗ ಕುಷ್ಟಗಿ ಬಂದರೆ ಇಲ್ಲಿ ಊಟ ಮಾಡೋಕೆ ಯಾವತ್ತು ಗಾಡಿ ತರುತ್ತೀವಿ.
ಹಾಂ,
ಇವತ್ತು ಈ ಊಟ ಮಾಡಿ ನೋಡಿ ತುಂಬ ಖುಷಿಯಾಗಿದೆ.
ಯಾವೂರಿಂದ ಬಂದಿರಿ?
ನಾವು ಸುರ್ಪುರು, ಹಾಂ ಸುರ್ಪುರ್ ತಾಲೂಕು ಗೌಡಿಗೇರಿ ಅಂತ ನಮ್ಮದು.
ಸುರ್ಪುರದಿಂದ. ಹಾಂ, ಇಲ್ಲಿಗೆ ಬಂದಿರಿ ಮತ್ತೆ?
ನಾವು ಈಗ ಬೆಂಗ್ಳೂರಿಗೆ ಹೊಂಟಿದ್ದೀನಿ ಈಗ.
ಹಾಂ ಹಾಂ, ಎಷ್ಟು ಟೈಮ್ ಆಯ್ತು ಬರ್ಲಿಕ್ಕೆ ಇಲ್ಲಿ?
ಕರೆಕ್ಟ್ ಇಲ್ಲಿ ಒಂದು ಎರಡು ಮೂರು ಟೈಮ್ ಆಗಿದೆ.
ಹಾಂ
ಇದು ಮೂರು ನಾಲ್ಕು ಸಲ ಇಲ್ಲಿಗೆ ಬಂದರೆ ಕುಷ್ಟಿಗೆ ಬರ್ತೀವಿ ಕರೆಕ್ಟಾಗಿ.
ಹಾಂ, ಬಂದರೆ ಫ್ಯಾಮ್ಲಿ ಸಮೇತ ಇಲ್ಲಿ?
ಫ್ಯಾಮಿಲಿ ಸಮೇತ ಎಲ್ಲಾರ ಕಾರಲ್ಲಿ ಐದು ಜನ ಬಂದೀವಿ.
ಹಾಂ ಹಾಂ ಹಾಂ,
ಅವ್ರಿಗೆ ಪಾಪ ನಾವು ಕೊಟ್ಟಿರೋ ನಾನ್ನೂರು ರೂಪಾಯಿ ದುಡ್ಡೇ ಕೊಟ್ಟು ಐದು ಜನಕ್ಕೆ ಹೊಟ್ಟೆ ತುಂಬ ಊಟ ಆಗಂತ ಅವ್ರು ಕೊಟ್ಟಿದ್ದಾರೆ.
ಹ್ಞೂ ಹಾಂ ಹಾಂ ಏನು ರೇಟ್ ಊಟ ಅಂತೆ?
ಎಂಬತ್ತು ರೂಪಾಯಿ ಊಟ ಒಂದು ಊಟಕ್ಕೆ, ಆ ಊಟಕ್ಕೆ ತೊಗೊಂಡಿದ್ದಾರೆ.
ಎಂಬತ್ತು ರೂಪಾಯಿ ಊಟ. ಹಾಂ,
ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ, ಊಟ ಮಾಡಿದ್ದೀವಿ, ಖುಷಿ ಇದೆ.
ಹೊಟ್ಟೆ ತುಂಬ ಊಟ ಮಾಡಿದ್ದೀರಿ, ಖುಷಿ ಇದೆ. Okay
ನಾವು ಎಲ್ಲರಿಗೂ ಹೇಳೋಕ್ಕಾಗಿ ಇಷ್ಟಪಡ್ತೀವಿ.
ಇಲ್ಲ ರೀ, ಈ ರೀತಿ ಬೇರೆ ಕಡೆಗೆ ಎಲ್ಲಿ ಇದು ಮಾಡಂಗಿಲ್ಲ ರೀ.
ಓಕೆ okay, thank you.
ನಮ್ಮ ಸಾವ್ಕಾರೆಲ್ಲ ಭಾಳ ಗೌರವ ಕೊಡ್ತಾರೆ, ಕಸ್ಟಮರಿಗೆ ಗೌರವ ಕೊಡ್ತಾರೆ ರೀ ನಮ್ಗೆ. ಆಮೇಲೆ ಲೇಬರಿಗೆ ಇದು ಕೊಡ್ತಾರೆ ರೀ.
ಹಾಂ
ಯಾ ಎಪ್ಪತ್ತು ರೂಪಾಯಿ ಊಟ ಎಲ್ಲಿ ಕೊಡಲ್ಲ ರೀ.
ಹ್ಞೂ
ನಮ್ಮ ಸ ನಮ್ಮ ಸಾವ್ಕಾರರು ಭಾಳ ಒಳ್ಳೆಯವ್ರು ರೀ.
ಹಾಂ
ಅಂದ್ರೆ ಚೆನ್ನಾಗಿ ನೋಡ್ಕೊಂತಾರೆ ರೀ.
ಹಾಂ
ಅಂದ್ರೆ ಯಾವುದು ಊಟದ ಬಗ್ಗೆ ಏನಾರು ಒಂದು ಕಮ್ಮಿ ಬಿತ್ತಂದ್ರೆ ಆಮೇಲೆ ಎಲ್ಲ ನೆಕ್ಸ್ಟ್ ಎಲ್ಲ ತೊಗೊಂಬಂದು ಇದು ಮಾಡ್ತಾರೆ ರೀ.
ಹಾಂ
ಎಪ್ಪತ್ತು ರೂಪಾಯಿ ಊಟ ಎಲ್ಲಿ ಯಾರೂ ಕೊಡಂಗಿಲ್ಲ ರೀ.
ಹಾಂ
ಬೇರೆ ಕಡೆಗೆ ಏನು ಕೊಡ್ತಾರೆ ರೀ, ಒಂದು ಎರಡು ಚಪಾತಿ ಒಂದು ಅನ್ನ ಒಂದು ಪ್ಲೇಟ್ ಅನ್ನ ರೀ ಆತು ರೀ. ಎಪ್ಪತ್ತು ರೂಪಾಯಿ ಊಟ ಕೊಡ್ತಾರೆ. ನಮ್ಮ ಸಾವ್ಕಾರ ಎಲ್ಲ ಹೊಟ್ಟೆ ತುಂಬ ಊಟ ಕೊಡ್ತಾರೆ ರೀ.
ಹಾಂ ಹಾಂ
ಅದಕ್ಕೆ ನಮ್ಮ ಸಾವ್ಕಾರ ಬಗ್ಗೆ ಎಲ್ಲ ಎಲ್ಲ ಜನ ನೆನೆಸ್ತಾರೆ ರೀ. ನಮ್ಮ ಸಾವ್ಕಾರ ಭಾಳ ನೆನೆಸ್ತಾರೆ ರೀ.
ಹಾಂ ಹಾಂ ಏನು ಪಾರ್ಸಲ್ ಮಾಡಕತ್ತೀರಿ, ಏನು ಮಾಡ್ತೀರಿ ಇದನ್ನು?
ಇದು ಮಸಾಲೆ ರೊಟ್ಟಿ ರೀ ಅದು.
ಮಸಾಲೆ ರೊಟ್ಟಿ ಇದು ಕಸ್ಟಮರ್ಗೆ ಏನು ಪಾರ್ಸಲ್ ಎಲ್ಲಾರು ಕಳಿಸ್ತೀರಿ?
ಹ್ಞೂ ರೀ. ಹಾಂ, ಇದು ಕಸ್ಟಮರಿಗೆ. ಇಲ್ಲ, ಪಾರ್ಸಲನ್ನು ಕೊಡ್ತಾರೆ ರೀ, ಆಮೇಲೆ ಕಸ್ಟಮರಿಗೆ ಕೊಡ್ತಾರೆ ರೀ.
ಹಾಂ, ಮಸಾಲೆ ರೊಟ್ಟಿ ಕೂಡ ಕೊಡ್ತೀರಿ?
ಹ್ಞೂ, ಮಸಾಲೆ ರೊಟ್ಟಿ ಸಹಿತ ಕೊಡ್ತಾರೆ ರೀ.
ಅಬ್ಬಾಬಾ. ಹ್ಞೂ, ಚಪಾತಿ, ಹೋಳ್ಗೆ, ಹ್ಞೂ ಹ್ಞೂ
ಚಪಾತಿ ರೀ, ಹೋಳ್ಗೆ, ಆಮೇಲೆ ರಾಗಿ ಮುದ್ದೆ ರೀ, ಜಾಸ್ತಿ ಅಕ್ಕಿನ ರೊಟ್ಟಿ, ಆಮೇಲೆ ಮೆತ್ತನ ರೊಟ್ಟಿ ರೀ, ಆಮೇಲೆ ಮಸಾಲೆ ರೊಟ್ಟಿ ರೀ.
ಹ್ಞೂ ಹ್ಞೂ ನೀವಿಲ್ಲಿ ಕುಕ್ಕು?
ಹ್ಞೂ ರೀ.
ಹಾಂ,
ನಾವು ಎಲ್ಲ ಆಲ್ರೌಂಡ್ ಕೆಲಸ ರೀ ಇಲ್ಲಿ.
All round.
ಹಾಂ, ಆಲ್ರೌಂಡ್ ಕೆಲಸ ರೀ.
ಹ್ಞೂ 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 ಓಕೆ ಅಮ್ಮ, ಓಕೆ.
ಓನರ್ ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟು ಕೊಟ್ರು ಕೊಟ್ಟಿಲ್ಲ ಅನ್ನೋ ಭಾವನೆ ಅವರು. ಯಾವತ್ತೂ ಕೊಟ್ಟಿನಿ ಅಂತ ಹೇಳೋಂಗಿಲ್ಲ. ಇವತ್ತಿನ ಜಗತ್ತಿನಲ್ಲಿ ಹೆಂಗಂದ್ರೆ ಸ್ವಲ್ಪ ಕೊಟ್ಟಿರ್ತಾರೆ, ಜಾಸ್ತಿ ಕೊಟ್ಟಿರ್ತೀನಿ ಅಂತ ಮಾತಾಡ್ತಾರೆ. ಅದು ಸ್ವಲ್ಪ ಅನ್ಯಾಯದ ಕೆಲಸ ಅಂತ ನಾವು ಹೇಳ್ತೀವಿ ಅಷ್ಟೇ.
ಹ್ಞೂ ಹ್ಞೂ
ಇವ್ರು ನ್ಯಾಯವಾಗಿ ಮಾತಾಡೋಕೆ, ನ್ಯಾಯವಾಗಿ ದುಡಿಯೋದಕ್ಕೆ ಪುನೀತ್ ರಾಜ್ಕುಮಾರ್ ಒಳ್ಳೆ ಕೆಲಸ ಮಾಡಿರ್ತಾರಲ್ಲ, ಹೀಗಾಗಿ ಅವ್ರ ಬಗ್ಗೆ ಅಭಿಮಾನ ಅವ್ರಿಗೆ ಜಾಸ್ತಿ.
ಹ್ಞೂ ಹ್ಞೂ
ಹೀಗಾಗಿ ಒಳ್ಳೆ ಕೆಲಸ ಯಾರು ಮಾಡಿರ್ತಾರಲ್ಲ ಎಲ್ಲರ ಮ್ಯಾಗೆ ಅಭಿಮಾನ.
ಹ್ಞೂ ಹ್ಞೂ ಹ್ಞೂ
ಒಬ್ರು ಆ್ಯಕ್ಟ್ರ್ ಆಗಿರ್ಬೋದು, ಒಬ್ರು ಯಾರೇ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡಿದರೆ ಮಾತ್ರ ನಾವು.
ಹ್ಞೂ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ಈರಮ್ಮ ಕ್ಯಾಂಟೀನ್ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಪ್ರತಿ ಸಾರಿ ಬರ್ತಿರ್ತೀರಿ ಇಲ್ಲಿಗೆ?
ಹೌದು, ನಾವು ಡೈಲಿ ಕಸ್ಟಮರ್ ಇಲ್ಲಿ.
ಹಾಂ ಹಾಂ
ನಾವು ಇಲ್ಲೇ ವರ್ಕ್ ಮಾಡೋದು. ಪೈಪ್ಲೈನ್ ಇಂಜಿನಿಯರಲ್ಲಿ ಕೆಲಸ ಮಾಡ್ತಾಯಿದ್ವಿ ಇಂಜಿನಿಯರ್ ಆಗಿ.
ಹ್ಞೂ ಸರ್.
ಈರಮ್ಮ ಕ್ಯಾಂಟೀನ್ ಇಲ್ಲಿ ಬರೋಕ್ಕಿಂತ ಮುಂಚೆ ಬಸ್ ಡಿಪೋ ಹಿಂದ್ಗಡೆ ಇತ್ತು.
ಹಾಂ ಹ್ಞೂ ಸರ್.
ಇದೇ ತಾಯಿ ಈರಮ್ಮ ಕ್ಯಾಂಟೀನ್ ಅಂತಲೇ ಇತ್ತು. ಅಲ್ಲಿ ಸುಮಾರು ಒಂದೆರಡು ವರ್ಷ ಮಾಡಿದರು ಅವರು, ಒಂದೂವರೆ ಎರಡು ವರ್ಷ ಮಾಡಿದರು.
ಹ್ಞೂ ಸರ್.
ಅದಾದಮೇಲೆ ಇಲ್ಲಿ ಸ್ವಲ್ಪ ಅವ್ರಿಗೆ ಮುಂಚಿನ ಓನರ್ ಏನು ಮಾಡಿದ್ರು, ಇಲ್ಲಿ ಬಿಟ್ಟು ಬೇರೆ ಕಡೆ ಮಾಡ್ತಂತ ಪ್ಲ್ಯಾನ್ ಆದಾಗೆ ನಮಗೆ ಈ ಪ್ಲೇಸ್ ಸಿಕ್ಕರೆ ಇನ್ನೂ ಸ್ವಲ್ಪ ಚೆನ್ನಾಗಾಗುತ್ತೆ, ಎಲ್ಲ ಜಾಸ್ತಿ ಜನಸಂಖ್ಯೆಯಲ್ಲಿ ಊಟ ಮಾಡ್ಬೋದು ನಮ್ಮ ಈರಮ್ಮ ಕ್ಯಾಂಟೀನ್ ಅಂತ ಪ್ಲ್ಯಾನ್ ಮಾಡಿ ಈ ಓನರ್ ಏನು ಮಾಡಿದರು, ಇಲ್ಲಿ ಬಂದು ಅಕ್ವೈರ್ ಮಾಡ್ಕೊಂಡ್ರು.
ಹಾಂ ಹ್ಞೂ ಸರ್. ಹ್ಞೂ ಸರ್.
ಇಲ್ಲಿ ಬಂದು ಒಂದು ಆರು ತಿಂಗಳಾಯ್ತು ಸರ್ ಈಗ ಈ ಹೋಟೆಲಿಗೆ ಬಂದು.
ಹ್ಞೂ
ಇಲ್ಲಿದು ಸ್ಪೆಷಾಲಿಟಿ ಏನಂದರೆ ಸರ್, ಬೆಳಗ್ಗೆ ಟಿಫನ್ನು ಎಲ್ಲ ಸಿಗುತ್ತೆ, ಇಡ್ಲಿ, ವಡ, ಪೂರಿ, ದೋಸೆ.
ಹ್ಞೂ ಸರ್ ಹಾಂ ಹ್ಞೂ ಹ್ಞೂ
ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಧ್ಯಾಹ್ನ ಊಟದ ಏನು ಸ್ಪೆಷಲ್ ಅಂದರೆ ಎಂಬತ್ತು ರೂಪಾಯಿ ಅನ್ಲಿಮಿಟೆಡ್ ಊಟ ಸಿಗುತ್ತೆ ಸರ್.
ಹ್ಞೂ
ಮಧ್ಯಾಹ್ನ ಊಟದಲ್ಲಿ ಏನಿರುತ್ತೆ ಅಂದರೆ ಚಪಾತಿ, ರೊಟ್ಟಿ, ರಾಗಿ ಮುದ್ದೆ, ಸ್ವೀಟು, ಅನ್ನ, ಸಾಂಬಾರು, ಊಟ ಆದಮೇಲೆ ಮಜ್ಜಿಗೆ, ಇದೆಲ್ಲ ಏಯ್ಟಿ ರುಪೀಸಲ್ಲೇ ಬರುತ್ತೆ.
ಹಾಂ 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 ಓನ್ಲಿ ಏಯ್ಟಿ ರುಪೀಸು.
ವಿತ್ ಸೆಲ್ಫಲ್ಲಿ ಆಗುತ್ತೆ ಸರ್, ಯಾರೂ ನೀಡೋದಿಲ್ಲ, ಓನ್ಲಿ ಏಯ್ಟಿ ರುಪೀಸು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಯಾರೂ ಬಡಿಸಲ್ಲ, ನಮಗೆ ನಾವೇ ಪ್ಲೇಟ್ ತಗೊಂಡು ನಾವು ಹಾಕೋಬೇಕು.
ನಾವೇ ನಾವೇ ತಿನ್ನೋದು.
ನಾವು ಬಡ್ಸ್ಕೊಳೋದು ನೋಡಿರಿ ಸರ್, ಇಲ್ಲೆಲ್ಲ ಮೊಸರು ನಾವು ಹಾಕೋಣದು, ಪಾಯಸ ಸ್ವೀಟ್ ಮಾಡಿದರೆ ಹೋಳಿಗೆ ಮಾಡಿರ್ತಾರೆ.
ಹಾಂ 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 ಹಾಂ
ಒಂದು ದಿವಸ ಡೈಲಿ ಒಂದೊಂದು ಚೇಂಜ್ ಇರುತ್ತೆ. ಚಪಾತಿ ಎಷ್ಟು ಬೇಕಾದ್ರೆ ತಿನ್ಬೋದು, ರೊಟ್ಟಿ ಎಷ್ಟು ಬೇಕಾದ್ರೆ ತಿನ್ಬೋದು, ಖಡಕ್ ರೊಟ್ಟಿ, ಬಿಸಿ ರೊಟ್ಟಿ, ರಾಗಿ ಮುದ್ದೆ, ಚಪಾತಿ ಇಷ್ಟೆಲ್ಲ ಇರುತ್ತೆ.
ಹ್ಞೂ
ನಮಗೆ ಯಾವ್ದು ಬೇಕೋ ನಾವು ಅದನ್ನು ಊಟ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಜ್ಜಿಗೆ ಇರುತ್ತೆ ಸರ್, ಕಾಂಪ್ಲಿಮೆಂಟ್ರಿ. ಊಟ ಆದಮೇಲೆ ಕಂಪಲ್ಸರಿ ಮಜ್ಜಿಗೆ ಮಜ್ಜಿಗೆ ಕುಡಿಬೋದು.
ಹ್ಞೂ ಮಜ್ಜಿಗೆ ಮಜ್ಜಿಗೆ ಕುಡಿಬೋದು. ಹಾಂ, ಈ ಮೊಸರು ಹೇಗಿರುತ್ತೆ?
ಮೊಸರು ಮಾತ್ರ ಗಟ್ಟಿ ಮೊಸರೇ ಸರ್, ಅದರಲ್ಲಿ ಒಂದು ಡ್ರಾಪ್ ಕೂಡ ನೀರು ಹಾಕಲ್ಲ.
ಹಾಂ ಹಾಂ
ಬಕೆಟ್ ಸಿಸ್ಟಮ್ ಅಂತ ತರ್ತಾರೆ. ಡೈಲಿ ಒಂದು ಅರವತ್ತು ಎಪ್ಪತ್ತು ಲೀಟ್ರು ಮೊಸರು ಹೋಗುತ್ತೆ ಸರ್ ಇಲ್ಲಿ ಊಟಕ್ಕೆ.
ಹ್ಞೂ ಬಾವು ಬಾವು ಹ್ಞೂ ಸರ್, ಏನಿದು?
ಹಾಂ, ನಮಗೆ ಮೊಸರು ಹಾಕೋದು ಸಮ್ಮರಲ್ಲಿ.
ಹಾಂ ಹ್ಞೂ
ಮತ್ತು ಈಗ ಸ್ವಲ್ಪ ಮಳೆ ಬಂದು ಸ್ವಲ್ಪ ಕ್ಲೈಮೇಟ್ ಕೋಲ್ಡ್ ಇದೆಯಲ್ಲ, ಸಮ್ಮರಲ್ಲೆಲ್ಲ ಕರ್ಡ್ ರೈಸ್ ಎಲ್ಲ ಮಾಡ್ತಾರೆ ಸರ್ ಮಧ್ಯಾಹ್ನ.
ಹ್ಞೂ ಸರ್.
ಈ ಕ್ಲೈಮೇಟ್ ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಕರ್ಡ್ ರೈಸ್ ಮಾಡಲ್ಲ, ಬಟ್ ಸಮ್ಮರಲ್ಲೆಲ್ಲ ಕರ್ಡ್ ರೈಸ್ ಇರುತ್ತೆ ಊಟದ ಜೊತೆಗೆ ಅದು.
ಹಾಂ ಹಾಂ ಹಾಂ
ಆಮೇಲೆ ನೈಟ್ ಊಟಕ್ಕೆ ಚೇಂಜ್ ಆಗುತ್ತೆ ಸರ್.
ಹಾಂ ಹ್ಞೂ
ಏನು ಬೆಳೆ ಮಧ್ಯಾಹ್ನ ಏನು ಪಲ್ಯ ಮಾಡಿರ್ತಾರಲ್ಲ ಚಪಾತಿಗೆಲ್ಲ, ಚಪಾತಿ ಮುದ್ದೆ ರೊಟ್ಟಿ ಎಲ್ಲ ಸೇಮ್ ಇರುತ್ತೆ.
ಹ್ಞೂ
ಬಟ್ ಪಲ್ಯನ ನೈಟಿಗೆ ಚೇಂಜ್ ಮಾಡ್ತಾರೆ.
ಹ್ಞೂ
ನೈಟಲ್ಲಿ ಎರಡು ರೇಟ್ ಎರಡು ಥರ ರೈಸ್ ಐಟಮ್ ಕೊಡ್ತಾರೆ. ವೈಟ್ ರೈಸ್ ಇರುತ್ತೆ, ವೈಟ್ ರೈಸ್ ಜೊತೆಗೆ ಪಲಾವು, ಪುಳಿಯೋಗರೆ, ಚಿತ್ರಾನ್ನ, ಪುಳಿಯೋಗರೆ, ಚಿತ್ರಾನ್ನ, ಬೆಳ್ಳುಳ್ಳಿ ರೈಸು, ಜೀರಾ ರೈಸು, ಈ ಥರ ವೈಟ್ ರೈಸ್ ಜೊತೆಗೆ ಅದನ್ನು ಒಂದು ಇಟ್ಟಿರ್ತಾರೆ ಸರ್.
ಹ್ಞೂ ಪುಳಿಯೋಗರೆ ಕೂಡ ಕೊಡ್ತಾರೆ ಸರ್. ಹಾಂ ಹ್ಞೂ Okay sir.
ಎಂಬತ್ತು ರೂಪಾಯಿ ಇಲ್ಲ, ಐವತ್ತು ರೂಪಾಯಿ ಆಯ್ತಾ ಊಟ ಮಾಡಪ್ಪ ಅಂತ ಹೇಳ್ತಾರೆ ಸರ್.
ಹ್ಞೂ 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 ಏನು ಸರ್ ಈ ಕಾನ್ಸೆಪ್ಟ್ ಯಾಕೆ ಅವ್ರಿಗೆ ನಿಮಗೆ ಏನು ಅನಿಸುತ್ತೆ ಇದು ನೋಡಿದ್ರೆ ಈಗ?
ಐವತ್ತು ರೂಪಾಯಿಗೂ ರೈಸ್ ಊಟ, ಫುಲ್ ಊಟ ಸರ್. ಓನರ್ ಬಂದುಬಿಟ್ಟು ಸಂತೋಷ್ ರೆಡ್ಡಿ ಅಂತ, ಅವ್ರ ಅಪ್ಪ ಮಗ ಮತ್ತು ಅವ್ರ ಅಮ್ಮ, ಅವರು ಅವ್ರ ಅವ್ರ ಫ್ಯಾಮಿಲಿನೇ, ಅವ್ರು ನಾಲ್ಕು ಜನ ಇದ್ದಾರೆ.
ಹಾಂ ಹಾಂ ಹ್ಞೂ ಸರ್.
ಅವರೇ ಇದ್ರಾಗೆಲ್ಲ ಲೇಬರ್ ಕಮ್ ಓನರ್ ಸರ್.
ಹ್ಞೂ ಸರ್.
ಅಡುಗೆ ಮಾಡೋದು ಅವರೇ, ಭಟ್ರಿಲ್ಲ. ಮೇನ್ ಸ್ಪೆಸಿಫಿಕ್ಕಾಗಿ ಭಟ್ರಿಲ್ಲ.
ಹ್ಞೂ ಸರ್.
ಅವ್ರ ತಂದೆ ಮಗ ಇಬ್ಬರೇ ಅಡುಗೆ ಕೆಲಸ ಮಾಡ್ತಾರೆ. ಅವ್ರ ತಾಯಿಯವರು ಚಪಾತಿ ಅವೆಲ್ಲ ತರಕಾರಿ ಕಟ್ ಮಾಡೋಕೆ ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ
ಏನು ಜಸ್ಟ್ ಕ್ಲೀನಿಂಗ್ ಪರ್ಪಸ್ಸಿಗೋಸ್ಕರ ಸ್ವಲ್ಪ ಲೇಬರ್ನ ಇಟ್ಕೊಂಡಿದ್ದಾರೆ.
ಹ್ಞೂ ಸರ್. ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ದೋಸೆ ಗೀಸೆ ಇಲ್ಲಿ ಒಂದು ಹತ್ತು ಜನ ಕೆಲಸ ಮಾಡ್ತಾರೆ. ಓನ್ಲಿ ಕ್ಲೀನಿಂಗ್ ಪರ್ಪಸ್ ಹತ್ತು ಹನ್ನೆರಡು ಜನ ಕೆಲಸ ಮಾಡ್ತಾರೆ.
ಹಾಂ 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 ಇದು ಎಂಬತ್ತು ರೂಪಾಯಿದಲ್ಲಿ ಇದನ್ನು ಊಟ ಕೊಡ್ತಾ ಇದ್ದಾರಲ್ಲ ಸರ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ಪಾತ್ರೆ ತೊಳೆಯೋಕ್ಕೆ, ಟೇಬಲ್ ಕ್ಲೀನ್ ಮಾಡೋಕ್ಕೆ, ಟೀ ಮಾಡೋಕ್ಕೆ, ಅದಕ್ಕೆ ಮಾತ್ರ ಬೇರೆ ಇಟ್ಕೊಂಡಿದ್ದಾರೆ. ಹಾಂ ಸರ್, ಬಿಸ್ನೆಸ್ ಮಾಡೋದಾಗಿದ್ರೆ ಇದು ನೂರೈವತ್ತು ರೂಪಾಯಿ ಊಟ ಸರ್ ಬೇರೆ ಕಡೆ ಎಲ್ಲ.
ಹಾಂ
ಈವನ್ ನಾವು ಊಟ ಮಾಡಿದ್ವಿ ಇಳಕಲ್ಲು, ಹೊಸಪೇಟೆ, ಬೇರೆ ತಾಲೂಕಲ್ಲೆಲ್ಲ ಊಟ ಮಾಡಿದಾಗೆ ಈ ಥರ ಫುಡ್ಡನ್ನು ಎಂಬತ್ತು ರೂಪಾಯಿ ಎಲ್ಲಿ ಸಿಗಲ್ಲ.
ಹಾಂ ಹಾಂ ಹಾಂ
ಇವ್ರು ಜನಸೇವೆ ಮಾಡ್ಬೇಕಂತ ಏನೋ ಒಂದು ಮೈಂಡಲ್ಲೇ ಇರೋದ್ರಿಂದ ಅವ್ರ ತಾಯಿ ಈರಮ್ಮ ಕ್ಯಾಂಟೀನ್ ಅಂತ ಇಟ್ಟು ಜನಸೇವೆ ಮಾಡೋ ಒಂದು ಪರ್ಪಸಲ್ಲಿ ಎಂಬತ್ತು ರೂಪಾಯಿ ಊಟ ಕೊಡ್ತಿದ್ದಾರೆ.
ಹಾಂ
ಇದೇ ಊಟನ ನೀವು ಬೇರೆ ಕಡೆ ಉಂಡ್ರೆ ನೂರೈವತ್ತು ರೂಪಾಯಿ ಊಟ ಸರ್.
ನೂರೈವತ್ತು ರೂಪಾಯಿ ಆಗುತ್ತೆ.
ಹ್ಞೂ ಈಗ ಒಬ್ಬನು ಬರ್ತಾನೆ ಸರ್, ನಾಲ್ಕು ಚಪಾತಿ ಊಟ ಮಾಡ್ತಾನೆ, ಎರಡು ಮುದ್ದೆ ಊಟ ಮಾಡ್ತಾನೆ, ರೈಸ್ ಊಟ ಮಾಡ್ತಾನೆ, ಮಜ್ಜಿಗೆ ಕುಡಿತಾನೆ, ಎಂಬತ್ತು ರೂಪಾಯಿನೇ.
ಹ್ಞೂ ಹಾಂ ಹಾಂ ಹಾಂ
ಬೇರೆ ಕಡೆ ಇಷ್ಟೆಲ್ಲ ಊಟ ಮಾಡಿದ್ರೆ ಎಷ್ಟಾಗುತ್ತೆ?
ಏನು ಬೇಕಾದ್ರೂ ಊಟ ಮಾಡಲಿ, ಎಲ್ಲ ಐಟಮ್ಸ್ ಇಟ್ಬಿಟ್ಟಿರ್ತಾರೆ.
ಹ್ಞೂ ಎರಡು ಥರ ಹ್ಞೂ ಎರಡು ಥರ ಪಲ್ಯ, ಸಾಂಬಾರು ಇದೆಲ್ಲ ಇರುತ್ತೆ.
ಹ್ಞೂ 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 ಇದು ಇನ್ನೊಂದು ಹ್ಞೂ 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 ಸ್ವೀಟು ಡೈಲಿ ಒಂದು ಸ್ವೀಟ್.
ಆಮೇಲೆ ಡೈಲಿ ಒಂಥರ ಸ್ವೀಟ್ ಮಾಡ್ತಾರೆ ಮಧ್ಯಾಹ್ನ. ಹೌದು, ಡೈಲಿ ಒಂದು ಸ್ವೀಟ್ ಕಂಪಲ್ಸರಿ ಇರುತ್ತೆ ಸರ್.
ಹಾಂ ಹಾಂ ಇವತ್ತು ಹಾಂ ನೀವು ಡೈಲಿ ಬರ್ತಿರ್ತೀರಿ ಇಲ್ಲಿಗೆ?
ಇವತ್ತು ಹೋಳಿಗೆ ಇದೆ, ನಿನ್ನೆ ಪಾಯಸ ಇತ್ತು, ನಾಳೆ ಕೇಸರಿ ಬಾತು, ನಾಡಿದ್ದು. ನಾನು ಡೈಲಿ ಕಸ್ಟಮರ್ ಸರ್ ಇಲ್ಲಿ.
ಹಾಂ, ನಿಮ್ದು ಹೆಂಗೆ ಇಲ್ಲಿ ಇದು?
ನಾವು ಮಂತ್ಲಿ ಒಂದ್ಸಲ ಬಿಲ್ ಪೇ ಮಾಡ್ತೀವಿ ಸರ್.
ಹಾಂ
ನಾವು ಡೈಲಿ ಒಂದು ನಮ್ಮ ಬುಕ್ ಇರುತ್ತೆ, ನಾವು ಬಂದು ಊಟ ಮಾಡಿದರೆ ಅದು ಸೈನ್ ಮಾಡಿ ಆ ಡೇಟ್ ಹಾಕಿ ಹೋಗ್ತೀವಿ.
ಹ್ಞೂ ಸರ್. ಹಾಂ
ಈವನ್ ಒಂದು ಮಂತ್ ಆದಮೇಲೆ ಅದು ಅಮೌಂಟ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದು ಎಷ್ಟು ಅಮೌಂಟ್ ಆಗುತ್ತೆ ನಾವು ಅವರಿಗೆ ಪೇಮೆಂಟ್ ಮಾಡ್ತೀವಿ ಸರ್.
ಹಾಂ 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 ಇವ್ರು ಹಿಂದೆ ಏನೋ ಬೇರೆ ವಿಷಯ ಕೇಳಿದ್ವಿ ನಾವು, ಅವರೆಲ್ಲ ಫ್ರೀಯಾಗಿ ಬಡವರು ಬಗ್ಗರಿಗೆ, ಅದ್ರ ಬಗ್ಗೆ ಹೇಳಿ.
ಈ ಥರ ಇರೋರು. ಹೌದು, ಈಗ ಎಬೋವ್ ಸಿಕ್ಸ್ಟಿ ಇಯರ್ಸ್, ಅರವತ್ತು ವರ್ಷ ಆದಮೇಲೆ ಕೆಲವೊಬ್ಬರಿಗೆ ಊಟ ಸಿಗ್ಲಾರ್ದಂಗೆ ಏನೋ ಅಡ್ಡಾಡ್ತಿರ್ತಾರೆ, ಅಂಥವ್ರಿಗೆಲ್ಲ ಫ್ರೀ ಇದೆ ಸರ್ ಇಲ್ಲಿ ಊಟ ಮಾಡ್ಬೋದು.
ಹ್ಞೂ ಹಾಂ ಹಾಂ
ಅವರು ಸ್ವಂತ ತಂದೆ ತಾಯಿ ಥರನೇ ಟ್ರೀಟ್ ಮಾಡ್ತಾರೆ ಅವರು.
ಹಾಂ
ಆಮೇಲೆ ಭಿಕ್ಷುಕರು ಯಾರು ಬಂದರೆ ದುಡ್ಡು ಕೊಡಲ್ಲ, ಯಾರಾದರೂ ಬಂದರೆ ಊಟ ಮಾಡಿ ಹೋಗಂತಾರೆ ಅವರು, ಒಂದು ರೂಪಾಯಿ ಕೊಡಲ್ಲ.
ಹ್ಞೂ ಫ್ರೀಯಾಗಿ.
ಏನು ಬೇಕು ನೀನು ದುಡ್ಡು ಕೇಳ್ತಾ ಇರೋದೇ ಊಟಕ್ಕೋಸ್ಕರ, ಹೊಟ್ಟೆಗೋಸ್ಕರ ಅಲ್ಲ, ಊಟ ಮಾಡು.
ಹ್ಞೂ ಹ್ಞೂ
ಡೈಲಿ ಇಲ್ಲೇ ಊಟ ಮಾಡಂತಾರೆ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟನ.
ಇಲ್ಲಿ ಊಟ ಮಾಡಿಬಿಟ್ಟು
ಇಲ್ಲಿರೋ ಹೊರಗಡೆ ಭಿಕ್ಷುಕರೆಲ್ಲ ಒಂದು ಎಷ್ಟೋ ಜನ ಇದ್ದಾರೆ, ಅವ್ರಿಗೆಲ್ಲ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಕೊಡ್ತಾರೆ. ಈಗ ಇನ್ ಕೇಸ್ ಆಫ್ ನಿಮ್ಮ ಹತ್ರ ದುಡ್ಡಿಲ್ಲ ಅಂದರೆ, ಸರ್ ನನ್ನ ಹತ್ರ ಹಿಂಗೆ ದುಡ್ಡಿಲ್ಲ ಊಟ ಮಾಡ್ತೀನಿ ಅಂದರೆ ಊಟ ಮಾಡೋಗು. ಇನ್ನೂ ರಾತ್ರಿಗೆ ಬೇಕಾದ್ರೆ ದುಡ್ಡಿಲ್ಲ ಅಂದರೆ ಊಟ ಮಾಡೋಗಂತಾರೆ, ಇಲ್ಲೇ ಊಟ ಮಾಡಂತಾರೆ.
ಇಲ್ಲೇ ಊಟ ಮಾಡಿ. ಏನು ಅನ್ಸುತ್ತೆ ಸರ್ ಇದನ್ನ ಇದನ್ನ ಈ ಈ- ಈ ಒಂದು ಕಾನ್ಸೆಪ್ಟ್ ನೋಡ್ತಿರಲ್ಲ?
ವಯಸ್ಸಾದ ವಯಸ್ಸಾದವರಿಗೆ ಮಕ್ಕಳು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದರೆ, ಮನೇಲಿ ಊಟ ಹಾಕಿಲ್ಲ ಅಂದರೆ ಅವ್ರು ಇಲ್ಲಿ ಧಾರಾಳವಾಗಿ ಬರ್ಬೋದು.
ಹ್ಞೂ ಸರ್. ಹಾಂ ಹಾಂ ಹಾಂ
ಇಲ್ಲಿ ಈರಮ್ಮ ಕ್ಯಾಂಟೀನ್ ನಿಮಗೋಸ್ಕರ ಇದೆ ಅಂತ ಹೇಳ್ತಾರೆ ಓನರು. ಅರವತ್ತು ವರ್ಷ ಆದವರಿಗೆ ಊಟ ಮಾಡ್ರಿ.
ಆರಾಮಾಗಿ ಬಂದು ಊಟ ಮಾಡ್ಕೊಂಡು ಹೋಗ್ಬೋದು ನಿಮ್ಮ ಮನೆ ಥರನೇ.
ಈಗ ಯಾರಾದರೂ ಅನ್ನೋಗೆ ಬೇರೆಯವರು ಬರ್ತಾ ಇರ್ತಾರೆ ಊಟಕ್ಕೆ, ಅವ್ರ ಹತ್ರ ದುಡ್ಡಿಲ್ಲ, ಓಕೆ.
ಹ್ಞೂ ಹ್ಞೂ
ಈಗ ಕೆಲವೊಬ್ರು ಮನೆಯಲ್ಲಿ ಏನೋ ಚಪಾತಿ ಮಾಡ್ಕೊಂಡಿರ್ತಾರೆ, ಸಾಂಬಾರಿಲ್ಲ, ಹತ್ತು ರೂಪಾಯಿ ಸಾಂಬಾರು ಪಾರ್ಸಲ್ ಕೊಡ್ತಾರೆ ಅಂದ್ರೆ ಕೊಡ್ತಾರೆ. ಲೋಕಲ್ ಅವರು ಮನೇಲಿ ಏನೋ ಪಲ್ಯ ಗಿಲ್ಯ ಇರುತ್ತೆ, ಚಪಾತಿ ಇಲ್ಲ, ಐದು ರೂಪಾಯಿ ಒಂದು ಚಪಾತಿ ಕೊಡ್ತಾರೆ, ಐದು ರೂಪಾಯಿ ಒಂದು ರೊಟ್ಟಿ ಕೊಡ್ತಾರೆ. ಇವರು ಸರ್ವ್ ಮಾಡೋದು. ಈ ಥರ ಬಂದು ತಗೊಂಡು ಹೋಗ್ತಾ ಇರ್ತಾರೆ ಲೇಬರ್ಗಳು ಅವರು.
ನಿಮ್ಗೆ ಏನು ಅನ್ಸುತ್ತೆ ಸರ್ ಈ ಒಂದು ಕಾನ್ಸೆಪ್ಟ್ ಅವ್ರು ಮಾಡಿದಾರಲ್ಲ?
ಇದರಿಂದ ಜನಸೇವೆ ಮಾಡ್ತಾ ಇದ್ದಾರೆ.
ಹ್ಞೂ
ದೇವ್ರವ್ರನ್ನ ಆಯುರಾರೋಗ್ಯ ಸಂಪತ್ತು ಕೊಟ್ಟು ಇನ್ನೂ ಚೆನ್ನಾಗಿರಲಿ.
ಹ್ಞೂ
ಅವರಿಂದ ಎಷ್ಟೋ ಜನಗಳಿಗೆ ಆಹಾರ ಸಿಗ್ತೈತಿ.
ಹ್ಞೂ ಹ್ಞೂ
ಈ ಥರ ಊಟ ಎಲ್ಲಿ ನೋಡಿಲ್ಲ.
ಹ್ಞೂ
ಇದೇ ಥರ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಲಿ, ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೀನಿ sir.
ಹ್ಞೂ Okay sir, okay. ತಾವು ಊಟ ಮಾಡಿ ಸರ್. ಊಟ ಮಾಡೋ ಸಮಯವನ್ನು ನಮಗೆ ಮೀಸಲಿಟ್ರಿ.
Okay sir, thank you sir. ಇರಲಿ, okay sir.
Thank you sir, ನಮಸ್ಕಾರ.
ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ ಇಂಥ ಊಟ ಯಾವತ್ತೂ ಎಲ್ಲಿ ಸಿಗೋದಿಲ್ಲ. ಅಷ್ಟು ಪವರ್ಫುಲ್ ಊಟ ಇಲ್ಲಿ ಇರೋದು. ಒಂದು ನಾವು ಯಾವ ಜಗತ್ತಲ್ಲಿ ಹೋದರೆ ಈ ಥರ ಊಟ ಪ್ರತಿಯೊಂದು ಹೋಳಿಗೆ ಆಗಲಿ, ಒಂದು ರೊಟ್ಟಿ ಆಗಲಿ, ಒಂದು ಮೊಸರಾಗಲಿ, ಒಂದು ಮೆಣ್ಸಿನ್ಕಾಯಿ ಆಗಲಿ, ಪ್ರತಿಯೊಂದು ಊಟ ಹೆವಿ ಊಟ ಇದೆ. ಇದು ಏನು ಅಂತ ಅಂತ ನಮ್ಮ ಸಿದ್ಧಗಂಗೆ ಮಠದಲ್ಲಿ ಹೆಚ್ಚಾದ ಊಟ ಇಲ್ಲಿದೆ.
ಹಾಂ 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 ಹಾಂ
ಪವರ್ ಜಾಸ್ತಿ ಇದೆ. ನಾವು ಊಟ ಮಾಡಿದ್ವಿ, ನಾವು ಒಟ್ಟಿಗೆ ನಾವು ಊಟ ಮಾಡಿದ್ದು.
ಯಾವೂರಿಂದ ಬಂದಿರಿ?
ಸರ್, ನಾವು ಇಲ್ಲಿಂದ ಬಂದಿದ್ದು ಎಲ್ಲಿ ಗೊತ್ತಾ? ನಾವು ಹಲಸಿನಕಾಯಿ ಹಣ್ಣು ವ್ಯಾಪಾರ ಮಾಡ್ತೀವಿ.
ಯಾವ ಹಣ್ಣು ಸರ್?
ಹಲಸಿನಕಾಯಿ ಹಣ್ಣು.
ಅನಾನಸ್ಸು, ಹಲಸಿನಣ್ಣು, ಹಲಸಿನಣ್ಣ.
ಹಾಂ ಹಾಂ ಓಕೆ. ಹಾಂ
ಹಾಂ, ನೀವು ನೀವು ಯಾವಾಗಲೂ ಇಲ್ಲಿ ಊಟ ಬರ್ತಿರ್ತೀರಿ?
ಸರ್, ಬರ್ತೀವಿ ಬರ್ತೀವಿ. ಒಳ್ಳೆ
ಏನು ಅನ್ಸುತ್ತೆ ಇವರು ಊಟ ಕೊಡೋದನ್ನ? ಎಂಬತ್ತು ರೂಪಾಯಿ ಊಟ ಕೊಡ್ತಾರಲ್ಲ.
ಅದ್ಭುತ ಅದ್ಭುತ ಊಟ,
ಹಾಂ, ಅದ್ಭುತ. ಹ್ಞೂ ಎಷ್ಟು ಎಷ್ಟು ದಿನದಿಂದ ಊಟ ಮಾಡ್ತಿದ್ದೀರಿ?
ಪವರ್ಫುಲ್ ಊಟ. ಆದ್ರೂ ಸರ್, ಅವಾಗ ನಾವು ಬಂದು ಬಂದು ಇಲ್ಲೇ ಊಟ ಮಾಡೋದು.
ಹಾಂ ಹಾಂ
ನಾವು ಬಂದ್ವಿ, ಈಗ ಆರು ಜನ ಬಂದೀವಿ, ಆರು ಜನ ಊಟ ಮಾಡಿದ್ವಿ.
ಮಾಡಿದ್ರಿ.
ಹಾಂ
ಹಾಂ, ಏನೇನು ತೊಗೊಂಡ್ರಿ?
ಸರ್, ಹೋಳಿಗೆ ಹೋಳಿಗೆ ಮೊಸರು, ಆಮೇಲಿಂದ
ಹಾಂ ಹಾಂ ಹ್ಞೂ ಹ್ಞೂ ಮೇಲೆ ಟೀ ಕುಡಿತಾ ಇದ್ದೀರಿ.
ರೊಟ್ಟಿ. ಹಾಂ, ಒಳ್ಳೆ ಖುಷಿ ಇದೆ.
ಹಾಂ, ಖುಷಿ ಇದೆ. ಮನೇಲಿ ಊಟ ಸಿಗತ್ತಾ ಇದು?
ಈ ಥರ ಊಟ ಸಿಗಲ್ಲ ಸರ್, ಮನೆಯಲ್ಲೇ ಊಟ ಸಿಗಲ್ಲ.
ಸಿಗಲ್ಲ. ಹಾಂ, ಎಷ್ಟು ಸರ್, ಎಷ್ಟು ಕೊಟ್ರಿ ದುಡ್ಡು?
ಇದು ಅದ್ಭುತ ಊಟ ಸರ್. ಆರು ಜನ ಸೊ ಸೇರಿ ನಾನ್ನೂರ ಎಂಬತ್ತು ರೂಪಾಯಿ ಆಯಿತು.
ಹಾಂ ಹಾಂ ಹ್ಞೂ ಸರ್.
ಆರು ಜನ. ಬೇರೆ ಕಡೆ ಹೋದರೆ ಸಾವಿರ ರೂಪಾಯಿ ಆಗೋದು.
ಹಾಂ, ಚೆನ್ನಾಗಿದೆ.
ಅದ್ಭುತ ಊಟ.
ಏನು ನಿಮ್ಮ ಹೆಸರು?
ಲಿಂಗರಾಜ್ ಅಂತ sir.
Ningaraj. Okay sir, okay, thank you sir.
Thank you thank you sir.
ಹಾಂ, ನಮಸ್ಕಾರ.
Okay, ನಮಸ್ಕಾರ, ಬಾಯ್.
ರೇಟ್ ಬಡವ್ರದ್ದು, ಊಟ ಶ್ರೀಮಂತರದ್ದು, ಏನಾರ ಉಣ್ಬೋದು, ಅದೇ ಪ್ರಶ್ನೆ ಇಲ್ಲ.
ಹಾಂ ಹಾಂ
ಏನಪ್ಪ?
ಯಾವ್ರಿಂದ ಬಂದಿರಿ?
ಹಾಂ, ಬಿಜ್ ಬಿಜ್ಕಲ್ ರೀ.
ಬಿಸ್ಕಲ್ಲಿಂದ ಬಂದಿರಿ.
ಹ್ಞೂ,
ಹಾಂ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಸಂಗಪ್ಪ ಅಂತ ರೀ.
ಸಂಗಪ್ಪಣ್ಣಾರ. ಹಾಂ, ಏನು ಕೆಲಸ ಮಾಡ್ತೀರಿ?
ನಾವು ರೀ ಗ್ರಾಮ ಪಂಚಾಯತಿ ಅಧ್ಯಕ್ಷ ರೀ ಈಗ ಸದ್ಯ ಪ್ರೆಸೆಂಟ್.
ಹಾಂ ಹಾಂ
ಮತ್ತು ನಾವಂತೂ ಇಲ್ಲಿ ಯಾವಾಗಲೂ ನಮ್ಮ ಫ್ರೆಂಡ್ ಸರ್ಕಲ್ ಇಲ್ಲೇ ಊಟ ಮಾಡ್ತೀವಿ ಡೈಲಿ.
ಹಾಂ
ಏನು
ಏನೇನು ತೊಗೊಂಡ್ರಿ?
ಈಗ ರೊಟ್ಟಿ, ಹೋಳ್ಗೆ, ಮೆಣಸಿನಕಾಯಿ, ಮೊಸರು, ಸಂಡಿಗೆ, ಸೌತೆಕಾಯಿ, ಉಳ್ಳಾಗಡ್ಡಿ ಎಲ್ಲ ಐತೆ ಸರ್.
ಹಾಂ
ಎಲ್ಲ ಇಡ್ಬೇಕಾದ್ದು ಎಲ್ಲ ಇಟ್ರ ಉಣ್ಣಾರಷ್ಟ
ಹಾಂ ಇಲ್ಲ ಹಾಂ
ಇಲ್ಲ. ಊಟ ಮಾತ್ರ ಚೆನ್ನಾಗಿ ಕೊಡ್ತಾರೆ.
ಎಷ್ಟು ರೂಪಾಯಿಗೆ?
ಎಂಬತ್ತು ರೂಪಾಯಿ ಎಷ್ಟಾರ ಉಣ್ಬೋದು ಹೊಟ್ಟೆ ತುಂಬ.
ಹಾಂ ಹಾಂ, ಎಷ್ಟರ ಊಟ ಮಾಡ್ಬೋದು? ಹೊಟ್ಟೆ ತುಂಬ ಊಟ. ಹಾಂ, ಎಂಬತ್ತು ರೂಪಾಯಿಗೆ ಊಟ ಕೊಡ್ತಾರಲ್ಲ, ಏನು ಅನಿಸುತ್ತೆ ನಿಮಗೆ? ಹಾಂ ಹಾಂ
ಉಣ್ಣೋದ್ರ ಜೊತೆಗೆ ಉಂಡು ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಪ್ಪ ಅಂದ ಹೋಗ್ತಾರೆ ನೋಡಿ ಸರ್ ಎಲ್ಲರೂ.
ಹಾಂ ಹಾಂ ಓಕೆ ಓಕೆ, thank you, ನಮಸ್ಕಾರ
ಅದ್ರಾಗೇನು ಎರಡು ಮಾತಿಲ್ಲ.
ಸರ್. ಬನ್ನಿ ಸರ್, ಅಲ್ಲಿ ಡೈಲಿ ಜನ ಯಾವ ಥರ ಊಟ ಮಾಡ್ತಾರೆ ಅಂತ ತೋರಿಸ್ತಿದ್ದೀನಿ ಇಲ್ಲಿ ಸರ್.
ಹಾಂ
ಸೆಲ್ಫಲ್ಲೇ ಎಂಬತ್ತು ರೂಪಾಯಿ ಟೋಕನ್ ತಗೊಂಡು ಪ್ಲೇಟ್ ಹಾಕೊಂಡು ಅವರೇ ತಗೊಂಡು ಅವರೇ ನಡ್ಕೊಂಡ್ ಬರ್ತಾ ಇದ್ದಾರೆ ಸರ್.
ಹಾಂ
ಇವತ್ತು ಹೋಳಿಗೆ ಇದೆ ಊಟಕ್ಕೆ, ಸ್ವೀಟ್ ಊಟ, ಚಪಾತಿ ಅವ್ರು ಹಾಕೊಂತಿದ್ದಾರೆ, ಹಪ್ಪಳ ಹಾಕಿ ಅವ್ರು ಹಾಕೊಂತಿದ್ದಾರೆ, ಪಲ್ಯ ಅವ್ರು ಹಾಕೊಂತಿದ್ದಾರೆ, ಎಲ್ಲ ಸೆಲ್ಫ್ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಯಾರೂ ನೀಡೋ ಅವಶ್ಯಕತೆ ಇಲ್ಲ.
ಹಾಂ
ಆಮೇಲೆ ಅವರಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂತಿದ್ದಾರೆ.
ಹಿಡ್ಕೊ. ಹಾಂ
ಆಮೇಲೆ ಇನ್ನೊಂದು, ನಾವು ಸಪ್ಲೈ ಮಾಡೋದ್ರಿಂದ ವೇಸ್ಟ್ ಮಾಡಿಬಿಡ್ತಾರೆ.
ಹ್ಞೂ ಸರ್.
ಇಲ್ಲಿ ಅವ್ರಿಗೆ ಯಾವ್ದು ಬೇಕೋ, ಕೆಲವೊಬ್ಬರು ನೀಡ್ಕೊಂಡು ಊಟ ಮಾಡಲ್ಲ ಅಂದರೆ ಅವರಿಗೆಲ್ಲ ಟೇಬಲ್ ಸರ್ವ್ ಇದೆ ಸರ್.
ಹಾಂ ಹಾಂ ಹಾಂ
ನಮ್ಮ ಹತ್ರ ಹುಡುಗರು ಇದ್ದೇವೆ, ನಾಲ್ಕು ಹುಡುಗರು. ಇವ್ರು ನಮ್ಮ ಕೆಲಸ ಮಾಡೋ ಹುಡುಗರು.
ಹಾಂ
ಇವರೆಲ್ಲ ಏನು ಮಾಡ್ತಾರೆ, ಟೇಬಲ್ ಸರ್ವ್ ಕೊಡ್ತಾರೆ.
ಹಾಂ ಟೇಬಲ್ ಕೊಡ.
ಕೆಲವೊಬ್ಬರಿಗೆ ನಡ್ಕೊಂಡು ಊಟ ಮಾಡೋಕ್ಕಾಗಲ್ಲಪ್ಪ, ಸರ್ವ್ ಮಾಡ್ತೀವಿ ಅವರಿಗೆ.
ಹಾಂ ಹಾಂ ಹಾಂ
ಕೆಲವೊಬ್ರು ಆಗಲ್ಲ, ನಾನು ಕೂತ್ಕೊಂಡೆ ಊಟ ಮಾಡ್ತೀನಿ, ಈ ಥರ ನನಗೆ ನೀಡ್ಕೊಂಡು ಊಟ ಮಾಡೋಂಗಾಗಲ್ಲ ಅಂದವ್ರಿಗೆ ಸರ್ವ್ ಕೊಡ್ತೀರಿ.
ಆಗಲ್ಲ ನೀಡ್ಕೊಂಡು. ಹ್ಞೂ
ಈ ಥರ ಊಟ ಮಾಡೋರಿಗೆಲ್ಲ ಊಟ ಮಾಡ್ತಾರೆ ಸರ್.
ಅವರೇ ಹಾಕ್ಸ್ಕೊಂಡು ಊಟ ಮಾಡ್ತಾರೆ.
ಅವ್ರು ಹಾಕ್ಸಂತಾರೆ, ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ಊಟ ಮಾಡ್ಬೋದು ಸರ್.
ಹಾಂ ಹಾಂ
ಯಾವುದೇ ಥರದ ಫೋರ್ಸ್ ಇಲ್ಲ, ಅವ್ರಿಗೆ ಯಾವ್ದು ಬೇಕದು.
ಹಾಂ ಮುಂದ್ಕತ್ ಬಾಪೆ ಇಲ್ಲಿ ಇಲ್ಲಿಂದ ಶುರು ಆಗುತ್ತೆ.
ಕೆಲವೊಬ್ರಿಗೆ ಯಾವ ಹಾಂ ಇಲ್ಲಿದೆ ಸರ್.
ಏನಿದು? ಹಾಂ ಹ್ಞೂ ಹಾಂ ಹಾಂ
ಸರ್ ಇದು ಖಡಕ್ ರೊಟ್ಟೆ ಸರ್. ಇದು ಇದು ಈ ಖಡಕ್ ರೊಟ್ಟೆ, ಇದು ಖಡಕ್ ರೊಟ್ಟೆ, ಆನಿಯನ್ನು, ಸೌತೆಕಾಯಿ, ಪಾಪಡ ಪಾಪಡ ಇದು ಪಿಕ್ಕಲ್ಲು ಪುಡಿ, ಇದು ಕರಿದ ಮೆಣಸಿಕಾಯಿ, ಚಪಾತಿ ಇರುತ್ತೆ, ರಾಗಿ ಮುದ್ದೆ, ಮೊಸರು ನೋಡಿ ಸರ್, ಗಟ್ಟಿ ಮೊಸರು, ಬಕೆಟ್ ಮೊಸರು, ನಿಮಗೆ ಎಷ್ಟು ಬೇಕಷ್ಟು, ಎರಡು ಥರ ಪಲ್ಯ, ಆಮೇಲೆ ಸಾಂಬಾರು, ರೈಸು.
ಹಾಂ ಹಾಂ ಇವತ್ತಿನ ಐಟಮ್ಸ್ ಇದು. ಹಾಂ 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 ಮೆಣಸಿನ್ಕಾಯಿ, ಕರ್ದ ಮೆಣಸಿನ್ಕಾಯಿ, ಚಪಾತಿ. ಹ್ಞೂ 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 ಹ್ಞೂ
ನಮ್ಮ ಹೋಟೆಲ್ ಸ್ಪೆಷಲ್ ಅಂದರೆ ಆ ರೊಟ್ಟಿ, ಅದೊಂದು ರೊಟ್ಟಿ ಕೊಡ್ರಿ ಸರ್.
ಹಾಂ ಹಾಂ
ಇದು ಪಾಪ, ಇದು ಮಸಾಲ ರೊಟ್ಟಿ ಅಂತ ಸರ್. ಇದು ಇದು ಊಟದಲ್ಲಿ ಒಂದು ಕೊಡ್ತೀವಿ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ಎಣ್ಣೆಲಿ ಫ್ರೈ ಮಾಡಿ ಮೇಲ್ಗಡೆ ಚಟ್ನಿ ಪುಡಿ ಉದುರಿಸ್ತೀವಿ ಸ್ವಲ್ಪ ಟೇಸ್ಟಿಗೆ ಅಂತಂದು. ಇದು ಇರುತ್ತೆ ಸರ್ ಊಟಕ್ಕೆ. ಚಪಾತಿ, ರಾಗಿ ಮುದ್ದೆ, ಖಡಕ್ ರೊಟ್ಟಿ ಅಲ್ಲದೆ ಇದು ಮಸಾಲೆ ರೊಟ್ಟಿ, ಇದು ಮಸಾಲೆ ರೊಟ್ಟಿ, ಇದು ಕೂಡ ಇರುತ್ತೆ.
ಏನು ಸರ್ ಕರ್ದ ಮಸಾಲ ರೊಟ್ಟಿ ಎಲ್ಲಿ ಸಿಗುತ್ತೆ ಹೇಳಿ? ಹಾಂ ಹ್ಞೂ ಹಾಂ
ಇವತ್ತು ಹೋಳಿಗೆ ಊಟ ಇದೆ, ಹೋಳಿಗೆನೂ ಇದೆ ಊಟ. ರೈಸ್ ಸರ್ ಅನ್ಲಿಮಿಟೆಡ್, ಅವ್ರು ಹಾಕೊಂಡು ಅವರ ಊಟ ಮಾಡ್ಬೋದು ಸರ್. ಇದು ಒಂಥರ ಜನಸೇವೆ ಸರ್, ಜನಸೇವೆ.
ಜನಸೇವೆನೇ ನಿಜ ಸರ್. ಇದು ಇಷ್ಟೆಲ್ಲ ಐಟಮ್ಸ್.
ಅವ್ರ ಬಿಸ್ನೆಸ್ಗೋಸ್ಕರ ಮಾಡಿಲ್ಲ, ಅವ್ರಿಗೆ ಏನಪ್ಪ ದೇವ್ರು ಒಳ್ಳೇದು ಮಾಡಬೇಕು, ನೆಕ್ಸ್ಟು ಇದೇ ಥರ ಇನ್ನೂ ಅವ್ರು ಡೆವಲಪ್ ಆಗಿ ಬೇರೆ ಜನಗಳಿಗೆಲ್ಲ ಊಟ ಹಾಕ್ಬೇಕು, ಒಳ್ಳೇದಾಗಬೇಕು ಅಂತ ಒಂದು ಉದ್ದೇಶ sir.
ಹ್ಞೂ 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 okay sir, okay, thank you sir.
ಸರ, ಎಲ್ಲಿಂದ ಬಂದಿರಿ?
ನಾವು ಇಲ್ಲಿ ತೊಣಸಾಳ ತಾಂಡಿಂದ ಬಂದೀವಿ ಸರ್.
ಹಾಂ.
ನಾವಿಲ್ಲಿ ಊಟ ಫೇಮಸ್ ಆಯ್ತು ಅಂದ್ಬಿಟ್ಟು ಅಲ್ಲಿ ಅಲ್ಲಿಂದ ಡೈರೆಕ್ಟ್ ಇಲ್ಲೇ ಬಂದು ಊಟ ಮಾಡೋಕಂತ ಬಂದೀವಿ.
ಹಾಂ.
ಇಲ್ಲಿ ಅನ್ಲಿಮಿಟೆಡ್, ಎಂಬತ್ತು ರೂಪಾಯಿ ಕೊಟ್ಟರೆ ಫುಲ್ ಊಟ, ಅದಕ್ಕಂತ ಬಂದೀವಿ ಸರ್.
ಹಾಂ. ಹಾಂ. ಹಾಂ ಹಾಂ ಹಾಂ.
ಇನ್ನೇನಿಲ್ಲ ಬೇರೆ.
ಪ್ರತಿದಿನ ಬರ್ತಿರ್ತೀರಿ?
ಏ ಅವಾಗವಾಗ ಬರ್ತೀವಿ ಸರ್.
ಅವಾಗ ಅವಾಗ ಬರ್ತಿರ್ತೀರಿ?
ಇಲ್ಲಿ ಸಂತೆಗೆ ಬರ್ತೀವಿ, ಇಲ್ಲೇ ಬಂದುಬಿಟ್ಟು ಇಲ್ಲೇ ಊಟ ಮಾಡೋಣ ಅಂತ ಬಂದು ಬರ್ತೀವಿ.
ಹ್ಞೂ. ಹಾಂ.
ನಾವು ಮುದ್ದೆ ನಮಗೆ ಫುಲ್ ಫೇಮಸ್, ಅದ ಮುದ್ದೆಗಂತ ಬಂದೀವಿ ಸರ್.
ಹಾಂ. ಹಾಂ, ಮತ್ತೇನು ತೊಗೊಂಡ್ರಿ?
ಮತ್ತೇನಿಲ್ಲ ಸರ್, ಮೂರು ಮುದ್ದೆ ತಿಂದರೆ ಸಾಕು, ರೈಸ್ ಏನು ಬೇಡ, ಬೇಕಾಗಿಲ್ಲ, ಅಷ್ಟು ಸಾಕಾಗೈತೆ, ಸಾಕು.
ಹಾಂ. ಸಾಕು. ಏ, ಎಷ್ಟು ಕೊಡ್ತೀರಿ ದುಡ್ಡು?
ಈ ಐವತ್ತು ರೂಪಾಯಿ ಕೊಡ್ತೀವಿ ಸರ್ ಅಷ್ಟೇ.
ಐವತ್ತು ರೂಪಾಯಿ.
ಹೌದು ರೀ, ಮೂರು ಮುದ್ದೆ ಸರ್, ಮೂರು ಮುದ್ದೆ ಹೊಟ್ಟೆ ತುಂಬತ್ತೆ, ಅಷ್ಟೇ ಸಾಕು.
ಎಷ್ಟು ಮುದ್ದೆ ತಿಂದರೆ? ಹಾಂ, ಮೂರು ಮುದ್ದೆ ಸಾಕು. ಏನು ನಿಮ್ಮ ಹೆಸರು?
ವಿಠಲ್ ಸರ್.
ವಿಠಲ್.
ಹಾಂ, ವಿಠಲ್ ತೊಣಸಾಳ ತಾಂಡ.
Okay sir, okay, thank you, ನಮಸ್ಕಾರ.
ನಮಸ್ಕಾರ ಸರ್.